ನಾವೆಲ್ಲರೂ ಕನ್ನಡರಾಗಿ ಬದುಕಬೇಕು ಅಂತಂದ್ರೆ ಅದು ಕಾನೂನಿನಿಂದಾಗಲಿ, ಸರ್ಕಾರದಿಂದಾಗಲಿ, ಮತ್ತೊಂದರಿಂದ ಆಗೋದಿಲ್ಲ. ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ಕನ್ನಡತನವನ್ನು ಮೈಗೂಡಿಸಿಕೊಂಡರೆ ಸಹಜವಾಗಿ ಕನ್ನಡ ನಾಡಿನಲ್ಲಿ ಕನ್ನಡವೇ ರಾಜ ಮನ್ನಣೆಯನ್ನು ಪಡ್ಕೊಳ್ಳೋದಿಕ್ಕೆ ಯಾವ ಅಧಿಕಾರ ಬೇರೆಯವರು ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನಾವೆಲ್ಲರೂ ಕೂಡ ಮನಗಾಣಬೇಕಾಗಿರುವಂತಹದ್ದು. ಸ್ವದೇಶ ಸ್ವರ್ಗ, ಸ್ವಭಾಷೆ ಸ್ವರ್ಗ, ಸ್ವಧರ್ಮ ಸ್ವರ್ಗ, ಸ್ವಾತಂತ್ರ್ಯ ಸ್ವರ್ಗ, ಸ್ವಾವಲಂಬನ ಸ್ವರ್ಗ, ಸತ್ಕಾರ್ಯ ಸ್ವರ್ಗ, ಸ್ವಾನುಭವ ಸ್ವರ್ಗ, ಇವಿಲ್ಲದದೇ ನರಕನೋಡ ಸ್ವತಂತ್ರ ವೀರ ಸಿದ್ದೇಶ್ವರ. ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ಹನುಮಂದಲ್ಲಿ ಸ್ಮರಿಸಿಕೊಡುತ್ತಾ 87ನೆಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಹಿರಿಯರು, ವಯೋವೃದ್ಧರು, ಜ್ಞಾನವೃದ್ಧರು ಆದ ಗುರು ಚನ್ನಬಸಪ್ಪನವರೇ, ಸಮಾರೋಪ ಭಾಷಣ ಮಾಡಿದ ಹಿರಿಯರಾದ CP ಕೃಷ್ಣಮೂರ್ತಿಯವರೇ, ಪೂಜ್ಯ ವಿನಯ್ ಗುರೂಜಿಯವರೇ, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರೇ, ಈ ಎಲ್ಲರ ಜವಾಬ್ದಾರಿಯನ್ನು ಹೊತ್ತು ಅದನ್ನು ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥೆಗೊಳಿಸಿ ನಡೆಸಿದಂತಹ ಈ ಒಂದು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಆತ್ಮೀಯರಾದ ಚಲುವರಾಯಸ್ವಾಮಿ ಅವರೇ, ಮಹೇಶ್ ಜೋಶಿ ಅವರೇ, ಎಲ್ಲ ವೇದಿಕೆಯಲ್ಲಿರುವ ಜನಪ್ರತಿನಿಧಿಗಳೇ, ಜಿಲ್ಲಾ ಆಡಳಿತದವರೇ, ಎಲ್ಲ ಆತ್ಮೀಯರೇ, ತಾಯಿಂದಿರೇ, ಮಕ್ಕಳೇ, 3 ದಿವಸಗಳ ಕಾಲ ನಡೆದ 87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಒಂದು ನುಡಿ ಹಬ್ಬ ಎಂದಿಗೆ ಇವತ್ತು ಮುಕ್ತಾಯವಾಗ್ತಾ ಇದೆ. ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗಿರುವಂತಹದ್ದು, ಅಭಿಮಾನ ಪಡಬೇಕಾಗಿರುವಂತಹದ್ದು ನಮ್ಮೆಲ್ಲರ ಪ್ರಾತಿನಿಧಿಕ ಸಂಸ್ಥೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ನಾವು ಎಲ್ಲರೂ ಕೂಡ ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕಾಗಿರುವಂತಹದ್ದು. ಅಂತಹ ಒಂದು ಸಂಸ್ಥೆಯ ಆಶ್ರಯದಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ಕಡೆ ಈ ಒಂದು ಸಮ್ಮೇಳನವನ್ನು ಏರ್ಪಡಿಸುವುದರ ಮುಖಾಂತರವಾಗಿ ಕನ್ನಡಿಗರಲ್ಲಿ ಮತ್ತಷ್ಟು ಜಾಗೃತಿಯನ್ನು ಉಂಟು ಮಾಡುವ ಮೂಲಕ ಕನ್ನಡತನ, ಕನ್ನಡ ಮನ, ಕನ್ನಡ ಅಭಿಮಾನ ಈ ಮೂರನ್ನೂ ಕೂಡ ಜಾಗೃತಗೊಳಿಸುವಂತಹ ಕಾರ್ಯ ಈ ಒಂದು ಸಮ್ಮೇಳನದ ಮೂಲಕ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇವತ್ತು ಕನ್ನಡ ಉಳಿಯಬೇಕು, ಕನ್ನಡ ಸಂಸ್ಕೃತಿ ಬೆಳೆಯಬೇಕು, ನಾವೆಲ್ಲರೂ ಕನ್ನಡರಾಗಿ ಬದುಕಬೇಕು ಅಂತಂದ್ರೆ ಅದು ಕಾನೂನಿನಿಂದಾಗಲಿ, ಸರ್ಕಾರದಿಂದಾಗಲಿ, ಮತ್ತೊಂದರಿಂದ ಆಗೋದಿಲ್ಲ. ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ಕನ್ನಡತನವನ್ನು ಮೈಗೂಡಿಸಿಕೊಂಡರೆ ಸಹಜವಾಗಿ ಕನ್ನಡ ನಾಡಿನಲ್ಲಿ ಕನ್ನಡವೇ ರಾಜ ಮನ್ನಣೆಯನ್ನು ಪಡ್ಕೊಳ್ಳೋದಿಕ್ಕೆ ಯಾವ ಅಧಿಕಾರ ಬೇರೆಯವರು ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನಾವೆಲ್ಲರೂ ಕೂಡ ಮನಗಾಣಬೇಕಾಗಿರುವಂತಹದ್ದು. ನೀವೆಲ್ಲ ಒಂದು ಸಣ್ಣ ಕಥೆಯನ್ನ ಕೇಳಿದಿರಿ. ಒಬ್ಬ ಜ್ಯೋತಿಷ್ಯ ಇದ್ದ. ಆ ಜ್ಯೋತಿಷ್ಯ ಹೇಳಿದ್ದೆಲ್ಲ ಸುಳ್ಳು ನಿಜ ಆಗ್ತಾ ಇತ್ತು. ಒಬ್ಬ ಯುವಕ ಅದನ್ನ ಸುಳ್ಳು ಮಾಡಬೇಕು ಅಂತ ಹೇಳಿ, ಅದನ್ನ ಸಾಬೀತ್ ಮಾಡಬೇಕು, ನೀನು ಹೇಳೋದೆಲ್ಲ ಸುಳ್ಳು ಅಂತ ಹೇಳಿ ಅವನ ಹತ್ರ ಒಂದು ಸವಾಲನ್ನ ಹಾಕಿ ಅವನ ಹತ್ರ ಹೋಗಿ ನಿನ್ನ ಭವಿಷ್ಯವನ್ನ ಸುಳ್ಳು ಮಾಡ್ತೇನೆ ಅಂತ ಹೇಳ್ದ. ಆಗ ಅವ್ರು ಹೇಳಿದ್ರು, ಆಯ್ತಪ್ಪ ಪರೀಕ್ಷೆ ಮಾಡು ಅಂತ ಹೇಳ್ದ. ಅವನಂತರ ಹೋಗ್ಬೇಕಾದ್ರೆ ಒಂದು ಸಣ್ಣ ಪಕ್ಷಿಯನ್ನ ಕೈಯಲ್ಲಿ ಇಟ್ಟುಕೊಂಡು ಅವನು ಹೋದ.
ಹೋದಂತಹ ಸಂದರ್ಭದಲ್ಲಿ ಅವನು ಕೇಳ್ದ, ನನ್ನ ಕೈಲಿ ಏನಿದೆ ಅಂತ ಕೇಳ್ದ. ಅದು ಪಕ್ಷಿ ಅಂತ ಹೇಳ್ದ. ಆಯ್ತು, ಇದು ಎಂತದ್ದು ಬಣ್ಣ ಅಂತ ಕೇಳ್ದ, ಅದು ಹೇಳ್ದ. ಆಮೇಲೆ ಏನ್ ಮಾಡೋದು, ಇವನ್ನ ಸೋಲ್ಸ್ಬೇಕಲ್ಲ ಅಂತ ಹೇಳಿದ್ರೆ ಅವನ್ ಹೇಳ್ದ, ಈ ಪಕ್ಷಿ ಸತ್ತಿದೆಯೋ ಬದುಕಿದೆಯೋ ಅಂತ ಕೇಳ್ದ. ಆಗ ಅವನ್ ಹೇಳ್ದ, ಆ ಸಾಯೋದು ಬದುಕೋದು ನಿನ್ನ ಕೈಲೇ ಇದೆ ಅಂತಂದ. ಇವನ್ ಹೇಗಪ್ಪ ಇಟ್ಕೊಂಡಿದ್ದ ಅಂದ್ರೆ, ಸತ್ತಿದೆ ಅಂದ್ರೆ ಹಾಗೆ ಬದುಕಿದೆ ಅಂತ ತೋರಿಸ್ಬೇಕು ಅಂತ ಇಟ್ಕೊಂಡಿದ್ದ. ಆದ್ರೆ ಅದು ಬದುಕಿದೆ ಅಂದ್ರೆ ಹಾಗೆ ಸಾಯಿಸ್ಬೋದು ಅನ್ಕೊಂಡಿದ್ದ. ಅವನ್ ಹೇಳ್ದ, ಅದು ಸಾಯಿಸೋದು ಬದುಕೋದು ಅದು ನಿನ್ನ ಕೈಲೇ ಇದೆ ಅಂತಂದ. ಹಾಗೆ ಇವತ್ತು ಕನ್ನಡ ಬದುಕೋದು ಉಳುಕೋದು ಯಾರ ಕೈಲಿದೆ ಅಂದ್ರೆ ಅದು ನಮ್ಮೆಲ್ಲರ ಕೈಲೇ ಇದೆ ಎನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ಆತ್ಮಾವಲೋಕನವನ್ನ ಮಾಡ್ಕೊಳ್ಬೇಕಾಗಿರುವಂತಹದ್ದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ಈ ಕನ್ನಡದ ಉಳಿವಿಗೆ ಬಹಳ ಕೊಡುಗೆಯನ್ನು ಕೊಟ್ಟಂತಹ ಅವರು. ಇವತ್ತು ಕನ್ನಡ ನಾಡಿನಲ್ಲೇ ಕನ್ನಡ ಪಂಡಿತ್ ಕಾಲೇಜು, ಎರಡು ಕಾಲೇಜು ಇತ್ತು, ಒಂದು ಮೈಸೂರಿನಲ್ಲಿ ಮತ್ತೊಂದು ಸಿದ್ಧಗಂಗಾ ಮಠದಲ್ಲಿ. ಸಿದ್ಧಗಂಗಾ ಮಠದಲ್ಲಿ ಕನ್ನಡ ಸಾಹಿತ್ಯವನ್ನು ಓದಿದಂತಹವರು ಬಹಳ ವಿದ್ವಾಂಸರಾಗಿ, ಕನ್ನಡ ಪಂಡಿತರಾಗಿ ಕನ್ನಡ ಭಾಷೆಯನ್ನು ಬೋಧನೆ ಮಾಡ್ತಾ ಇದ್ರು. ಇವತ್ತು ಅಂತ ಕನ್ನಡ ಕಾಲೇಜು ಇವತ್ತು ಮೈಸೂರಿನಲ್ಲಿ ಇಲ್ಲ. ಆದ್ರೆ ಸಿದ್ಧಗಂಗಾ ಮಠದಲ್ಲಿರುವಂತಹ ಕನ್ನಡ ಪಂಡಿತ್ ಕಾಲೇಜು ಮುಚ್ಚುವ ಸ್ಥಿತಿಯಲ್ಲಿದೆ. ಯಾಕಪ್ಪ ಅಂದ್ರೆ ಅದಕ್ಕೆ ಕನ್ನಡ ಓದುವಂತಹ ಮಕ್ಕಳು ಬರದೇ ಇರುವಂತಹ ಸ್ಥಿತಿಯಲ್ಲಿ ಅದು ಉಳಿದಿರುವಂತಹದ್ದು ನೋಡಿದಾಗ ಇವತ್ತು ಕನ್ನಡ ಶಾಲೆಯ ಮಕ್ಕಳು ಹೇಗೆ ಹೋಗ್ತಾರೆ, ಕನ್ನಡ ಹೇಗೆ ಉಳಿಯಬೇಕು ಅನ್ನುವಂತಹ ಭಾವನೆ ಬರ್ತಾ ಇರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಮನಸ್ಸು ಮಾಡಿ ಕನ್ನಡವನ್ನು ಉಳಿಸಬೇಕಾಗಿರುವಂತಹದ್ದು ಅಂತ ಹೇಳ್ತಾ, ಅದೇ ಸಂದರ್ಭದಲ್ಲೇ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು 1963ರಲ್ಲಿ 44ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ನಮ್ಮ ಸಿದ್ಧಗಂಗಾ ಮಠದಲ್ಲಿ ಅವರೇ ಸ್ವಾಗತ ಅಧ್ಯಕ್ಷರಾಗಿ ಅದರ ಅತ್ಯಂತ ರಂಶಿ ಮುಗಳಿ ಅವರ ಅಧ್ಯಕ್ಷತೆಯಲ್ಲಿ ಅದನ್ನು ನೆರವೇರಿಸಿದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಿಕೊಳ್ಬೇಕಾಗಿದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದ್ರೆ ಈ ನಾಡಿನಲ್ಲಿ ಕನ್ನಡದ ಕೆಲಸವನ್ನ ಮಠಮಾನ್ಯಗಳು ಕೂಡ ಅದೇ ರೀತಿ ನಡೆಸ್ಕೊಂಡು ಬಂದಿವೆ ಅನ್ನೋದಕ್ಕೆ ಅದು ಉದಾಹರಣೆಯಾಗಿದೆ ಎನ್ನುವಂತಹ ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಇವತ್ತು ಸರ್ವಾಧ್ಯಕ್ಷರಾಗಿ ಗುರು ಚನ್ನಬಸಪ್ಪನವ್ರನ್ನ ನೀವು ಮಂಡ್ಯದ ಜನ ಆಯ್ಕೆ ಮಾಡ್ಕೊಂಡಿದ್ದೀರಿ. ನೀವೆಲ್ಲ ಭಾಗ್ಯವಂತರು, ಪುಣ್ಯವಂತರು. ಮೂರನೇ ಸಾರಿ ನಿಮಗೆ ಆಗಲೇ ಸಿಕ್ಕಿದೆ. ನಮ್ ತುಮಕೂರಿಗೆ ಮೂರನೇ ಸಾರಿ ಬೇಕು ಅಂತ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಈಗಾಗಲೇ ಚಿಕ್ಕಮಗಳೂರಿಗೆ ಬೇಕು ಅಂತ ಹೇಳ್ತಾ ಇದ್ದಾರೆ, ಇನ್ನು ಬೇರೆಯವರು ಬೇರೆ ಬೇರೆ ಜಿಲ್ಲೆಗೆ ಬರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ತುಮಕೂರಿಗೂ ಕೂಡ ಮುಂದಿನ ಅಧಿವೇಶನ ಬರಲಿ ಅಂತ ಹೇಳಿದ ಅಪೇಕ್ಷೆ ಪಡ್ತಾ, ಈ ವರ್ಷದ ಈ ಒಂದು ಸರ್ವಾಧ್ಯಕ್ಷತೆಯನ್ನ ಗುರು ಚನ್ನಬಸಪ್ಪನವರಿಗೆ ನೀವೆಲ್ಲ ಕೊಟ್ಟಿದ್ದೀರಿ. ಅವರ ಅಧ್ಯಕ್ಷತೆ ಆಯ್ಕೆ ಹಾಕುವ ಮುನ್ನ ಬಹಳಷ್ಟು ಜನಗಳ ಹೆಸರುಗಳು ಬರ್ತಾ ಇದ್ದವು. ನೀವೆಲ್ಲ ಕೇಳ್ತಾ ಇದ್ರಿ, ಪತ್ರಿಕೆಗಳಲ್ಲಿ ಓದ್ತಾ ಇದ್ರಿ, ಕೈಗಾರಿಕೆ ಓದಿಯವರ ಆಗ್ಬಾರ್ದ, ಬೇರೆ ಬೇರೆ ಕ್ಷೇತ್ರದವ್ರು ಆಗ್ಬಾರ್ದ ಅಂತ ಪ್ರಶ್ನೆಯನ್ನ ಹಾಕೊಳ್ತಾ ಇದ್ರಿ. ಆದರೆ ಗೌರವ ಚನ್ನಬಸಪ್ಪನವರ ಹೆಸರು ಪ್ರಕಟಣೆ ಆಗ್ತಿದ್ದಂಗೆ ಎಲ್ಲ ಮಾತುಗಳು ಸ್ಥಗಿತ ಆದವು. ಅದಕ್ಕೆ ಪ್ರತಿಯಾಗಿ ಒಬ್ಬರೂ ಕೂಡ ಆಡಲಿಲ್ಲ. ಯಾಕೆಂದ್ರೆ ಅಂತಹ ಒಬ್ಬ ಕಟ್ಟಾಳವನ್ನ, ನಿಜವಾದಂತಹ ಕನ್ನಡದ ಕೆಲಸವನ್ನು ಮಾಡಿರುವಂತಹ ಗೌರವಾಚಾರ್ಯವರನ್ನ ಈ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಮಾಡಿದ್ರಲ್ಲ, ಅದು ಮಂಡ್ಯದ ಹೆಗ್ಗಳಿಕೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ನೋಡಿದ್ರೆ ಸಾಕು ನಡೆ ಚೆನ್ನ ನುಡಿ ಚೆನ್ನ ಅನ್ನುವಂತಹ ಮಾತಿನಂತೆ ಚನ್ನಬಸಪ್ಪನವರ ಎಲ್ಲವೂ ಕೂಡ ಚೆನ್ನವಾಗಿರುವಂತಹದ್ದು. ಅವರ ಸರ್ವಾಧ್ಯಕ್ಷತೆಯಲ್ಲಿ ಇದು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಇವತ್ತು ಮಂಡ್ಯದ ಈ ಒಂದು ಸಾಹಿತ್ಯ ಸಮ್ಮೇಳನ ಹೇಗಿತ್ತಪ್ಪ ಅಂದ್ರೆ ಮಂಡ್ಯದ್ದೇ ಉದಾಹರಣೆ ಕೊಡಬೇಕೇ ಹೊರತು ಬೇರೆ ಇದನ್ನು ಕೊಡಕ್ಕಾಗೋದಿಲ್ಲ ಅನ್ನುವಂತಹ ಮಾತನ್ನು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನೀವೆಲ್ಲ ಇಷ್ಟೊಂದು ವ್ಯವಸ್ಥಿತವಾಗಿ ಮಾಡಿದ್ ನೋಡಿದ್ರೆ ಬಳ್ಳಾರಿಯವರು ಎಚ್ಚೆತ್ಕೊಳ್ತಾ ಇದ್ದಾರೆ ಈಗಲೇನೆ. ಮುಂದಿನ ಸನ್ನಿವೇಶನ ಹೇಗೆ ಮಾಡಬೇಕು ಅನ್ನೋದನ್ನ ಮಂಡ್ಯದಿಂದ ಕಲ್ತ್ಕೊಂಡು ಹೋಗ್ತಾ ಇದೀವಿ ಅನ್ನಂತ ಮಾತನ್ನ ಹೇಳಬೇಕಾಗಿರುವಂತಹದ್ದು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಚಲುವರಾಯಸ್ವಾಮಿಯವರನ್ನ ಅಭಿನಂದಿಸಬೇಕು. ಯಾಕೆಂದ್ರೆ ಅವರು ಉಸ್ತುವಾರಿ ಸಚಿವರಾಗಿ ಎಲ್ಲಾ ಜವಾಬ್ದಾರಿನ ತೆಗೆದುಕೊಂಡು ಯಾವುದೇ ಲೋಪದೋಷ ಆಗದಾಗೆ, ಒಂದಿಷ್ಟು ಕೂಡ ಕಿಂಚಿತ್ತು ಲೋಪವೂ ಆಗದಾಗೆ ಎಲ್ಲರನ್ನೂ ಸತ್ಕರಿಸುವಂತಹ, ಎಲ್ಲರಿಗೂ ಕೂಡ ಎಲ್ಲ ವೇಗತೆಯನ್ನು ಆಯಾ ಸಂದರ್ಭದಲ್ಲಿ ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಇದನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕನ್ನಡದ ಕೆಲಸವನ್ನು ಹೇಗೆ ಮಾಡಿದ್ರು ಅನ್ನುವಂತಹದ್ದನ್ನ ನಿಮ್ಮೆಲ್ಲರ ಮುಂದೆ ಅವರು ಪ್ರಕಟ ಮಾಡಿರುವಂತಹದ್ದು, ಹೇಗೆ ಶಾಲೆಗಳನ್ನ ತೆರೆದು ಶಿಕ್ಷಕರನ್ನ ನೇಮಿಸಿದ್ರು ಅಂತ ಹೇಳಿ. ಇವತ್ತು ಕೂಡ ಕನ್ನಡ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ತುಂಬಾ ಇರುವಂತಹದ್ದು, ಅಂತಹದನ್ನೆಲ್ಲವನ್ನು ಕೂಡ ಅವರು ಕೂಡ ಮುಖ್ಯಮಂತ್ರಿಗಳಾಗಿದ್ದಾಗ ಆಯಾ ಸಂದರ್ಭದಲ್ಲಿ ಮಾಡಿದ್ದಾರೆ. ಇಂದಿನ ಮುಖ್ಯಮಂತ್ರಿಗಳು ಕೂಡ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕನ್ನಡವನ್ನ ಕಟ್ಟುವಂತ ಕೆಲಸವೇ ಎಲ್ಲ ಜನಪ್ರತಿನಿಧಿಗಳು ಕೂಡ ಮಾಡಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಅವರೆಲ್ಲರ ಕೆಲಸಗಳು ಸಾರ್ಥಕ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, CP Krishnakumar ಅವರು, ಅವರ ಹಿಂದೆ ಅವರು ಕೂಡ ಇಂತಹ ಒಂದು ಸಮ್ಮೇಳನದ ಅಧ್ಯಕ್ಷರಾಗಿದ್ದಂತಹ ಅವರು, ಅವರ ಸಮಾರೋಪ ಭಾಷಣವನ್ನ ಇವತ್ತು ಮಾಡಿರುವಂತಹ ಅವರು. ಗೌರವ ಚನ್ನಬಸಪ್ಪನವರು ಹೇಳ್ತಾ ಇದ್ರು, ಅವರ ಅಧ್ಯಕ್ಷತೆಗೆ ಆಯ್ಕೆ ಆದಾಗ ನನ್ನನ್ನು ಯಾಕಪ್ಪ ಮಾಡಿದ್ದಾರೆ, ನನ್ನ ಕೈಲಿ ಏನೂ ಆಗೋದಿಲ್ಲ, ನಡೆಯಕ್ಕಾಗಲ್ಲ, ನನ್ ಕಟ್ಕೊಂಡು ಏನಾಗಬೇಕು ಅಂತ ಹೇಳ್ತಾ ಇದ್ರು. ಅವ್ರಿಗೆ ಇವತ್ತು ಅನ್ನಿಸ್ತಾ ಇತ್ತು, ಇಲ್ಲ ಮಾಡಿದ್ ನನಗೆ ಒಳ್ಳೇದೇ ಅನ್ನಿಸ್ತಾ ಇತ್ತು. ಯಾಕೆಂದ್ರೆ ಕೃಷ್ಣಕುಮಾರ್ ನೋಡಿದಾಗ, ದೊಡ್ಡರಂಗೇಗೌಡರು ನೋಡಿದಾಗ ಅವ್ರಿಗಿಂತ ನಾನು ಸ್ವಲ್ಪ ಶಕ್ತಿಯಾಗಿದ್ದೇನಪ್ಪ ಅಂತ ಹೇಳಿ ಭಾವನೆ ಗೌರವ ಚನ್ನಬಸಪ್ಪನವ್ರಿಗೆ ಬರ್ತಾ ಇತ್ತು. ಆದ್ರಿಂದ ಅವರೆಲ್ಲರೂ ಕೂಡ ಇವತ್ತು ಈ ಕನ್ನಡದ ಕೆಲಸವನ್ನು ಮಾಡುವಂತಹ ಅವರು, ಅವರೆಲ್ಲರ ಸಾರಥ್ಯದಲ್ಲಿ ಈ ಒಂದು ವ್ಯವಸ್ಥಿತವಾಗಿ ನಡೆದಿದೆ. ಜಿಲ್ಲಾಡಳಿತವು ಕೂಡ ಬಹಳ ಶ್ರಮಪಟ್ಟ ಕೆಲಸವನ್ನು ಮಾಡಿದ್ದಾರೆ. ಜನಪ್ರತಿನಿಧಿಗಳು ಎಲ್ಲ ಕೂಡ ಅದಕ್ಕೆ ಕೈಜೋಡಿಸಿರುವಂತಹ ಅವರು. ಒಟ್ಟಿನಲ್ಲಿ ಇದೊಂದು ಕಾರ್ಯ ಯಶಸ್ವಿಯಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಬಸವಣ್ಣವರೊಂದು ವಚನ ಇದೆ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳ ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಕೂಡಲ ಸಂಗಮ ದೇವನ ಅನ್ನುವ ಹಾಗೆ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಿಮ್ಮ ಕಂಗಳು, ಮನಸ್ಸು ಎಲ್ಲವೂ ಕೂಡ ತುಂಬಿ ಬಂದಿರುವಂತಹದ್ದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಕನ್ನಡ ಸಾಹಿತ್ಯದ ಈ ಸಮ್ಮೇಳನದಲ್ಲಿ ಭಾಗವಹಿಸಿರುವ ಎಲ್ಲರಲ್ಲಿ ಒಂದು ಮನವಿ, ನೀವು ಬಂದಂತವರೆಲ್ಲರೂ ಕೂಡ ಒಂದೊಂದು ಕನ್ನಡ ಪುಸ್ತಕವನ್ನ ಕೊಂಡುಕೊಂಡು ಹೋದ್ರೆ ಅದೇ ದೊಡ್ಡ ಸಾರ್ಥಕ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ಕೆಲಸವನ್ನ ನೀವು ಮಾಡಿ ಕನ್ನಡದ ಅಭಿಮಾನವನ್ನ ಎಲ್ಲರೂ ಕೂಡ ನೀವು ಅದನ್ನ ನೂರ್ಪಟ್ಟು ಹೆಚ್ಚಿಸುವಂತ ಕೆಲಸವನ್ನ ಮಾಡಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭ ಅಂತ ಎರಡು ಮಾತನ್ನ ಮುಗಿಸ್ತೇನೆ.